ಮರಳು ಮತ್ತು ಕಲ್ಲುಗಳು ಜನರಿಗೆ ಸುಲಭವಾಗಿ ಲಭಿಸಬೇಕು. ಕಾನೂನಿನ ಚೌಕಟ್ಟಿನ ಪ್ರಕಾರ ಕಲ್ಲುಗಾರಿಕೆ ಮಾಡಬೇಕು. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶವನ್ನ ನೀಡಬಾರದೆಂದು ಕೆಪಿಸಿಸಿ ಉಪಾಧ್ಯಕ್ಷರು ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿ'ಸೋಜ ಹೇಳಿದ್ದಾರೆ. ಇವರು ಮಂಗಳೂರಿನ ಮನಪಾದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆಂಪು ಕಲ್ಲುಗಾರಿಕೆಯಿಂದ ನಿಯಮದ ಸರಳೀಕರಣಕ್ಕೆ ಈಗಾಗಲೇ ಪ್ರಯತ್ನಗಳು ನಡೆಯುತ್ತಿವೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನನ್ನ ನಿರ್ಣಯಗಳನ್ನು ಹೇಳಿದ್ದೇನೆ. bengaluru ಇನಲ್ಲಿ ಈ ಬಗ್ಗೆ ಅಂತಿಮ ತೀರ್ಮಾನಗಳನ್ನು ಕೈಗೊಳ್ಳಲಿದ್ದಾರೆ. ಇಂದು ಕರಾವಳಿಯಲ್ಲಿ ಮರಳು ತುಂಬಿ ನೆರೆ ಆಗ್ತಾ ಇದೆ. ಆದರೆ ಕಾನೂನಾತ್ಮಕ ಮರಳುಗಾರಿಕೆಗೆ ಹೊಸದಾದ ಮರಳು ನೀತಿಯ ಅವಶ್ಯಕತೆ ಇದೆ. ಅದರ ಜಾರಿಯ ಬಗ್ಗೆ ಕೂಡಲೇ ಚರ್ಚೆ ನಡೆಯಲಿದೆ ಎಂದಿದ್ದಾರೆ.
ನಮ್ಮ ಉದ್ದೇಶ ಇರುವಂಥದ್ದು ಮರಳು ಮತ್ತು ಕಲ್ಲು ನಮ್ಮ ಜನ ನಮ್ಮಲ್ಲಿ ಆಗತಕ್ಕಂಥ ಎಲ್ಲ ಕಾಮಗಾರಿಗಳಿಗೆ ಅದನ್ನೇ ಡಿಪೆಂಡ್ ಆಗಿ ಇರ್ತಕ್ಕಂಥದ್ದು ಸತ್ಯ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಮರಳು ಮತ್ತು ಕಲ್ಲು ಸುಲಭವಾಗಿ ಸಿಗಬೇಕು ಜನರಿಗೆ ಅಂತ ಹೇಳುವುದು ಇದು ಸತ್ಯ, ಅದರಲ್ಲಿಯೂ ಎರಡನೇ ಮಾತಿಲ್ಲ. I have no dispute in that. ಆದರೆ ನಾವು ಏನು ಹೇಳ್ತೀವಿ ಅಂದರೆ ಸ್ವಲ್ಪ ಲೀಗಲ್ ಆಗಿ ಮಾಡಿ. ಒಮ್ಮೆ ನೀವು ಲೀಗಲ್ ಆಗಿ ಅದನ್ನು ಮಾಡಿದರೆ ಮತ್ತೆ ಅದು ಪಾರಂಪರಿಕವಾಗಿ ನಡೀತಾ ಹೋಗ್ತದೆ. ಇವತ್ತು ಇಲ್ಲೀಗಲ್ ಅಂತ ಹೇಳುವಂತಹ ಶಬ್ದವನ್ನು ತೆಗೆದು ಲೀಗಲೈಸ್ ಅಂತ ಹೇಳುವಂಥ ಶಬ್ದವನ್ನು ತರಲಿಕ್ಕೆ ಮತ್ತು ಸರಳೀಕರಣ ಮಾಡಲಿಕ್ಕೆ ನಾವು ಮೊನ್ನೆ ಕೆ ಡಿ ಪಿಯಲ್ಲಿ ಕೂಡ ಇದನ್ನೇ ಒತ್ತಾಯ ಮಾಡಿದ್ದೇವೆ. ಎಲ್ಲ ಬಿ ಜೆ ಪಿ ಶಾಸಕರು ನಾವು ಎಲ್ಲರೂ ಸೇರಿ ಏನು ಹೇಳಿದ್ದೇವೆ ಅಂದರೆ, ಇಲ್ಲೀಗಲ್ ಆಗುವುದು ಬೇಡ, ಇಲ್ಲೀಗಲ್ ನಿಲ್ಲಿಸಿದನ್ನು ಸ್ವಾಗತ ಮಾಡ್ತೀವಿ ಅಂತ ಹೇಳಿ ಉಮಾನಾಥ್ ಕೋಟ್ಯಾನ್ನಿಂದ ಹಿಡಿದು ಸ ಪೂಂಜಾರಿಂದ ಹಿಡಿದು ನನ್ನಿಂದ ಹಿಡಿದು ಎಲ್ಲರೂ ನಾವು ಮಾತಾಡಿದ್ದೇವೆ, ಸರಿ ಮಾಡಿದ್ದೀವಿ. ಆದರೆ ಲೀಗಲೈಸ್ ಮಾಡಿ ಮತ್ತು ಸುಲಭ ಸರಳೀಕರಣ ಮಾಡಿ ಅವರಿಗೆ ಕೊಡಬೇಕು ಅಂತ ಹೇಳುವ ರೀತಿಯಲ್ಲಿ ಮಾಡಿದ್ದೀವಿ. ಹಾಗಾಗಿ ಸರಳೀಕರಣ ಲೀಗಲೈಸ್ ಮಾಡುವಂಥದ್ದು ಇದು ಇಮಿಡಿಯೇಟಾಗಿ ನಡೀಬೇಕು ಅಂತ ನಾವು ಮಾತನ್ನು ಹೇಳಿದ್ದೇವೆ. ಮತ್ತು ಈಗ ಆ್ಯಸ್ ಆನ್ ಟುಡೇ ನೀವು ಮರಳು ಕೇಳಿದರೆ ಮರಳಿನ ಅಭಾವ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಕೂಡ ಅಧಿಕಾರಿಗಳು ನಮಗೆ ಸಮಜಾಯಿಷಿಕೆಯನ್ನು ಕೊಟ್ಟಿದ್ದಾರೆ.